2 ರೂಪಾಯಿ.
ನೀವು ಮಾಡಿದ್ರಂತಲ್ಲ, ನಮ್ಮ ಮನೆಯವ್ರು ಅದಕ್ಕೆ ಅಂತಿದ್ರು, ಅವ್ರು ಮಾಡ್ಯಾರ ಅವ್ರ ಟೇಸ್ಟ್ ನೋಡ್ಕೊಂಡು.
ಮಾಡಿ.
ಟೆಸ್ಟಿಂಗ್ ಪ್ರೆಸ್ ಮಾಡಿದ್ರೆ ಸಾಕು.
ಒರ್ಸ್ಕೋಬೇಕು ಟಿಶ್ಯೂಲಿ.
Hi friends.
ಪ್ಲೇಟ್ನ
ಪ್ಲೇಟ್.
ತುಂಬ ಚೆನ್ನಾಗಿದೆ.
ಮಾಡೋದ್ರಲ್ಲೇ ಆಗಾಗೈತೆ. ಇಲ್ಲಿ ಬಂದು 10 ನಿಮಿಷ ಆಯಿತು, ಇನ್ನೂ ಚರ್ಚೆ ಮಾಡ್ತಾವ್ರೆ. ಹ್ಞೂ ಸರ್, ಚೆನ್ನಾಗಿದೆಯಾ ಸರ್? ಈ ಥರನೇ ಬೇಕಾ ನಿಮಗೆ?
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಬುಧವಾರ ಸಂಜೆಯ ಒಂದು ವ್ಲಾಗನ್ನು ನಾನು ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಏನೂ ಇಲ್ಲ, ಡಿ ಮಾರ್ಟ್ಗೆ ಹೋಗಿ ಏನೇನು ತಗೊಂಡೆ, ಹಾಗೆ ಹಬ್ಬಕ್ಕೆ ಬಟ್ಟೆನ ಯಾವ ರೀತಿ ತಗೊಂಡೆ, ಎಷ್ಟಾಯಿತು ಅಂತ ನಾನು ನಿಮಗೆ ಹಾಗೆ ಹೋಟ್ಲಿಗೆ ಹೋಗಿ ಏನೇನೆಲ್ಲ ತಿಂದ್ವಿ ಅಂತ ಸಿಂಪಲ್ಲಾಗಿ ನಾನು ತೋರಿಸ್ತೀನಿ. ಬನ್ನಿ, ಆಗಿದ್ರೆ ಮಿಸ್ ಮಾಡಿದೆ ನೋಡಿ. ಮೊದಲಿಗೆ ನಾನು ಡಿ ಮಾರ್ಟಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ದೀನಿ, ಹಾಗೆ ಬಟ್ಟೆನ ಸ್ವಲ್ಪ ಪರ್ಚೇಸ್ ಮಾಡಿರೋದು. ಯಾಕಂದರೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು, ಹಬ್ಬಕ್ಕೆ ಅನ್ನೋಕ್ಕಿಂತ ಹೋದಾಗ ಯಾವ್ದು ಇಷ್ಟ ಆಯಿತು ಅದನ್ನು ಸಡನ್ನಾಗಿ ತಗೊಂಡು ಬಂದಿರೋದು. ಡಿ ಮಾರ್ಟಲ್ಲಿ ಬಿಲ್ಲು ಬಂದು 752 ರೂಪಾಯಿ ಆಗಿದೆ. ನೀವು ನೋಡಬಹುದು ಬಿಲ್ನ, 752 ರೂಪಾಯಿ. ಸೊ ಏನೇನು ತಗೊಂಡೆ ಅಂತ ಅಂದರೆ, ಇದು ಅದೇ ಕವರ್ಗಳೆಲ್ಲ ನಾವು ಓಪನ್ ಮಾಡಿ ಇಡೋ ಬದಲು ಅದನ್ನು ಕಟ್ಟಿ ಅಥವಾ ಅದು ಚೆಲ್ಲೋಗ್ಬಿಡತ್ತೆ. ಅದ್ರ ಬದಲು ಈ ಥರ ಒಂದು ಕ್ಲಿಪ್ನ ಯೂಸ್ ಮಾಡೋದ್ರಿಂದ ಇದು ಓಪನ್ ಆಗಲ್ಲ. ಬ್ಯಾಗ್ ಕ್ಲಿಪ್ ಅಂತ ಇದು ಹೆಸರು. ಇದ್ರ ಪ್ರೈಸ್ ಬಂದು 59, ಅಂದರೆ ಒಂದಕ್ಕೆ 15 ರೂಪಾಯಿ ಬೀಳತ್ತೆ. ಚಿಕ್ಕದ್ರಿಂದ ದೊಡ್ಡದೆಲ್ಲ ಇದೆ. ನಂತರ ಒಂದು ಕೂಮ್ ತಗೊಂಡಿದ್ದೀನಿ. ಇದು ತುಂಬ ದಿನದಿಂದ ತಗೋಬೇಕಂತ ಆಸೆ ಇತ್ತು. ಸೊ ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು 100 ರೂಪಾಯಿ. ಇದು ಕಂಪ್ನಿ ಬಂದು ಡಿ ಹೋಮ್. ನೋಡಿ, ಡಿ ಮಾರ್ಟಲ್ಲೇ ತಗೊಂಡಿರೋದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ಫುಲ್ಲು ಬ್ರಷ್ ಮಾಡೋದಕ್ಕೆ. ಯಾಕಂತ ಅಂದರೆ ಕಬ್ಬಿಣದ್ದು ಸ್ಟೀಲ್ಸ್ ಐಟಮ್ನೆಲ್ಲ ನಾವು ಈ ಬ್ರಷಿಂದ ಯೂಸ್ ಮಾಡಿದ್ರೆ ಮಾತ್ರ ಅದು ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ, ಇಲ್ಲ ಅಂದರೆ ಅಷ್ಟು ನೀಟಾಗಿ ಹೋಗೋದಿಲ್ಲ. ಇದ್ರ ಪ್ರೈಸ್ ಬಂದು 60 ರೂಪಾಯಿ. 6 ಪೀಸ್ ಇದೆ.
10 ರೂಪಾಯಿ ಒಂದೇನೋ ಚಿಲ್ಲರೆ ಬೀಳುತ್ತೆ. ನೆಕ್ಸ್ಟ್ ಬಂದು ಇದು, ಇದ್ರ ಪ್ರೈಸ್ ಬಂದು 99. ಅಂದರೆ ಇದು ಪಾತ್ರೆ ಎಲ್ಲ ಬೆಳಗ್ಬೇಕಾದ್ರೆ ಬಳಸ್ತೀವಲ್ವ, ಅದಕ್ಕೆ ಒಂದು ಅಂದರೆ ನಾನು ಲಿಕ್ವಿಡ್ ಸೋಪೇನು ಯೂಸ್ ಮಾಡಲ್ಲ, ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಮಾಮೂಲಿದೇ ಸಾಕಾಗಿತ್ತು. ಏನಕ್ಕೆ ಇದು ತಗೊಂಡೆ ಅಂತ ಅಂದರೆ, ಮಾಮೂಲಿದಾದರೆ ಓಪನ್ ಇದ್ದಾಗ ಸೊಳ್ಳೆ ಎಲ್ಲ ಮುತ್ತತ್ತೆ, ಮತ್ತು ಅದೇ ನಾವು ಕೈಯಿಂದ ಯೂಸ್ ಮಾಡಿದ್ರೆ, ಒಂದೇ ಕೈಯಿಂದ ಯೂಸ್ ಮಾಡಿದಾಗ ಅಲ್ಲಿ ಲಿಕ್ವಿಡ್ ಎಲ್ಲ ಗಲೀಜಾಗತ್ತೆ, ಅದನ್ನು ಚೆಲ್ಬಿಡ್ಬೇಕಾಗತ್ತೆ, ಇಲ್ಲಾಂದರೆ ಸೊಳ್ಳೆ ನೊಣ ಎಲ್ಲ ಮುತ್ತಾ ಇರುತ್ತೆ. ಇದಾದರೆ ನಾವು ನೀರು ಕೈ ಹಾಕೋ ಅವಶ್ಯಕತೆ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಇದು ಮೇಲೆ ಲಿಕ್ವಿಡ್ ಬರುತ್ತೆ, ಒಳಗಡೆ ಲಿಕ್ವಿಡ್ ನೀರು ಹಾಕ್ಬಿಟ್ರೆ. ಇದಕ್ಕೆ ಒಂದು ಕಬ್ಬಿಣದ ಜುಂಗು ಹಾಗೆ ಒಂದು ಸೋಪ್ ಬೇಕಾದ್ರೂ ಹಾಕೋಬೋದು, ಏನು ಬೇಕಾದ್ರೂ ಹಾಕೋಬೋದು. ಹಿಂಗೆ ಹಾಕೋಬಿಟ್ರೆ ಈ ಥರ ಇಟ್ಕೊಳ್ಳೋದಕ್ಕೆ. ಮತ್ತು ಅವರೇ ಒಂದು ಈ ಥರ ಬ್ರಷ್ ಕೊಟ್ಟಿದ್ದಾರೆ, ಮತ್ತು ಇನ್ನೊಂದು ಇದೊಂದು ಕೊಟ್ಟಿದ್ದಾರೆ. ಇದೇ ಪ್ರೆಸ್ ಮಾಡಿದಾಗ ಮೇಲ್ಗಡೆ ಲಿಕ್ವಿಡ್ಡು ಬರೋ ಅಂಥದ್ದು. ನೋಡಿ, ಈ ಥರ ಪುಷ್ ಆಗತ್ತೆ, ತೋರಿಸ್ತಿದ್ದೆ ನೋಡಿ, ಈ ಥರ ಪುಷ್ ಆದಾಗ ಮೇಲ್ಗಡೆ ಬರುತ್ತೆ. ಇದು ತುಂಬ ದಿನದಿಂದ ತಗೋಬೇಕು, ಯಾಕಂದರೆ ಇದು ತುಂಬ ಗಟ್ಟಿಯಾಗಿದೆ, ಹಾಗೆ ಇದು ಯಾವುದೇ ಕಾಲಕ್ಕೂ ಏನೂ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಇದೊಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ, ಇಷ್ಟ ಆಯಿತು. ಹಾಗೆ ಈ ಕ್ಲಿಪ್ ಇಷ್ಟ ಆಯಿತು ನನಗೆ. ಇದ್ರ ಪ್ರೈಸ್ ಬಂದು 60 ರೂಪಾಯಿ. ತುಂಬ ಚೆನ್ನಾಗಿದೆ, ಲುಕ್ಕಿಂಗ್ ವೈಸು ರಾಯಲ್ ಲುಕ್ಕಾಗಿ, ಹಾಗೆ ಗಟ್ಟಿ ಕ್ವಾಲಿಟಿನೂ ಸಹ ತುಂಬ ಚೆನ್ನಾಗಿದೆ. ನೋಡಿದ ತಕ್ಷಣ ಯಾಕೋ ಇಷ್ಟ ಆಯಿತು ನನಗೆ, ಅದಕ್ಕೋಸ್ಕರ ಇದೊಂದು ಕ್ಲಿಪ್ನ ತಗೊಂಡಿದ್ದೀನಿ. ಹಾಗೆ ಒಂದು ಬೇಯಿಸೋದಕ್ಕಾಗಲಿ ಸೋಸೋದಕ್ಕಾಗಲಿ ಅಥವಾ ಈ ಥರ ಇಟ್ಕೊಳ್ಳೋಕ್ಕಾಗಲಿ ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಆ ಕಡೆ ಈ ಕಡೆ ಶೇಕ್ ಆಗೋದಿಲ್ಲ. ಅದಕ್ಕೋಸ್ಕರ ಇದೊಂದು ತಗೊಂಡಿದ್ದೀನಿ. ಇದು 199, ಅಂದರೆ 200 ರುಪಿ. ತುಂಬ ಚೆನ್ನಾಗಿದೆ. ಇದ್ರ ಜೊತೆಯಲ್ಲಿ ಬಾಕ್ಸ್ಗಳನ್ನ ತಗೊಂಡಿದ್ದೀನಿ, ಯಾಕಂದರೆ ನಾನು ಅಡುಗೆ ಮನೇನ ಸ್ವಲ್ಪ ಡೆಕೋರೇಟಿವ್ ಮಾಡ್ತಾ ಇರೋ ಕಾರಣ ಈ ಬಾಕ್ಸ್ಗಳನ್ನ ನಾನು ತಗೊಂಡಿದ್ದೀನಿ. ನೋಡಬಹುದು ನೀವು. ಇದ್ರ ಪ್ರೈಸ್ ಬಂದು 89, ಅಂದರೆ 120 ಇದೆ, ಅದನ್ನು 89 ರೂಪಾಯಿ ಬೀಳುತ್ತೆ. ಅಂದರೆ ಒಂದಕ್ಕೆ 15 ಅಲ್ಲ, ಒಂದಕ್ಕೆ 30 ರೂಪಾಯಿ ಬೀಳತ್ತೆ. ಒಂದೊಂದು 100 ml ಇರಿಸುತ್ತಂತೆ ಬಾಕ್ಸು. ಇದು ಅದು ಒಂದೇ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ಬಾಕ್ಸ್ ತಗೊಂಡೆ. ಹಾಗೆ ಇದು ಅಷ್ಟೇ 89. ಇದು 6 ಪೀಸ್ ಬಾಕ್ಸು, ಸ್ವಲ್ಪ ಚಿಕ್ಕ ಕ್ವಾಂಟಿಟಿದು. ಇದು ಬಂದು ನಿಮಗೆ 500 ml ಇರಿಸುತ್ತೆ, 6 ಪೀಸು. ಇದು ಒಂದಕ್ಕೆ 20 ರೂಪಾಯಿ ಬೀಳುತ್ತೆ. ಗ್ಲಾಸ್ದೇ ತಗೊಬರೋದ ಅನ್ನಿಸ್ತು. ಗ್ಲಾಸ್ದು ತುಂಬ ಕಾಸ್ಟ್ಲಿ ಇತ್ತು, ಹಾಗೆ ಸ್ವಲ್ಪ ಕೇರೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಅನಿಸುತ್ತು. ಆದ್ದರಿಂದ ಇದನ್ನು ಪರ್ಚೇಸ್ ಮಾಡಿದ್ದೀನಿ. ನೆಕ್ಸ್ಟು ಇದ್ರ ಜೊತೆಗೆ ಹಬ್ಬಕ್ಕೆ ಬಟ್ಟೆ ಅಂದೆ ಅಲ್ವಾ, ಅದನ್ನು ಸಹ ನಾನು ಇಲ್ಲೇ ತಗೊಂಡಿದ್ದೀನಿ. ನೋಡಿ, ನೋಡಬಹುದು ನೀವು. ಇದು ಫುಲ್ಲು ಕುರ್ತಾ ಸೆಟ್ಟು, ಇವಾಗ ಹೊಸ್ದಾಗಿ ಬಂದಿರೋದು. ಮಾಮೂಲಿ ಪ್ಯಾಂಟು ಪ್ಲಾಜಾ ಥರ. ಆ್ಯಂಡ್ ಸಿಂಪಲ್ ವೇಲ್, ಇದು ಟಾಪ್. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ನೋಡಬಹುದು ನೀವು. ತುಂಬ ಇಷ್ಟ ಆಯಿತು, ಆದ್ದರಿಂದ ತಗೊಂಡಿದ್ದು. ಇದು ಸೈಡ್ ಕಟ್ಟಿದೆ, ಬಟ್ ಅಂಬ್ರಲಾ ಟೈಪ್ ಕಾಣಿಸುತ್ತೆ, ಸೈಡ್ ಕಟ್ಟಿದೆ, ನೋಡಬಹುದು. ನಾನು ಇದನ್ನು ವೇರ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ತಗೊಂಡೆ. ಹಾಗೆ ಇನ್ನೊಂದು ಇಷ್ಟ ಆಯಿತು. ನಾನು ಹೇಳಿಲ್ವ, ಎರಡೂ ಸಹ ಹಬ್ಬಕ್ಕೆ ಅಂತ ತಗೊಂಡಿಲ್ಲ, ಜಸ್ಟ್ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತಗೊಂಡಿರೋದು. ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲೂ ನಾನು ಒಂದು 4 ಕಲರ್ ನೋಡಿದೆ, ಅದನ್ನು ನಾನು ಫೋಟೋಸ್ ಹಾಕ್ತೀನಿ. ಅದರಲ್ಲಿ ನಮ್ಮ ಮನೆಯವರು ಈ ಕಲರ್ ಪರ್ಚೇಸ್ ಮಾಡಿದ್ದಾರೆ. ನಂಗೊಂದು ಸ್ವಲ್ಪ ಡಾರ್ಕ್ ಕಲರ್ಸೇ ಲೈಕ್ ಆಗೋದು, ಲೈಟ್ ಕಲರ್ಸ್ಗಿಂತ. ಇದು ವೇಲು, ಈ ಥರ ಕ್ವಾಲಿಟಿ ಇದೆ, ನೆಟ್ಟೆಡ್ ಅಲ್ಲ. ಇದ್ರ ಪ್ರೈಸ್ನ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ ಎಷ್ಟು ಅಂತ ನಾನು ಹೇಳ್ತೀನಿ, ಎಷ್ಟು ಕೊಡಬಹುದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಇದು ಇಲ್ಲೇ ನಾವಿರೋ ಅಂತಹ ಒಂದು ಹತ್ರದ ಅಂಗಡಿಯಲ್ಲೇ ನಾವು ತಗೊಂಡಿದ್ದು. ಇದು ಬಂದು ತುಂಬ ಫ್ರಿಲ್ ಇದೆ ಲಂಗ, ನೋಡಿ ಎಷ್ಟು ಸೊಂಟದಲ್ಲಿ ಇದೆ.
ತುಂಬ ಚೆನ್ನಾಗಿದೆ. ಇದು ಸೈಡು ನಾವು ಎಷ್ಟು ಬೇಕಷ್ಟು ಸ್ಟಿಚ್ ಮಾಡಿಸ್ಬೇಕು. ಹಾಗೆ ಇದು ಬ್ಲೌಸ್ ಪೀಸು, ಬ್ಲೌಸ್ ಹೊಲಿಸ್ಬೇಕು ಯಾವ ರೀತಿ ಬೇಕು ಆ ರೀತಿ. ಸೊ ಇಷ್ಟು ಪ್ರಾಡಕ್ಟ್ನ ನಿನ್ನೆ ಹೋಗಿ ಪರ್ಚೇಸ್ ಮಾಡಿಕೊಂಡು ಬರಬೇಕಿದ್ರೆ ಹೋಟ್ಲಿಗೆ ಹೋಗಿದ್ದು ಬಂದಿದ್ದೀವಿ. ಈ ಫುಲ್ ವ್ಲಾಗ್ನ ಮಿಸ್ ಮಾಡದೆ ನೋಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ಮಶ್ರೂಮ್ ಫ್ರೈಡ್ ರೈಸ್ ಇಲ್ಲಿ ಕಡಾಯಿ ಮಶ್ರೂಮು
ಅಲ್ಲೇ ಅಲ್ಲೇ
ಗೋಬಿ ಗೋಬಿ ಇದ್ರ ಬರುತ್ತೆ, ಇದ್ರಲ್ಲಿ ಬರುತ್ತೆ ಮಶ್ರೂಮ್ ಚಿಲ್ಲಿ ಇದೆ.
ಎಲ್ಲ ಹಾಂ, ಇಲ್ಲಿ
ಅದೊಂದು.
ಅವಳು ಹೋದ್ಮೇಲೆ ವಿಡಿಯೋ ಬರ್ತದ, ಅವಳು ಇದ್ದಾಗ ಝೂಮ್ ಮಾಡ್ಬೇಕು ನೀನು.
ಅದು ಬರೋದು ನಮ್ಮಿಂದ ಕ್ಲಿಕ್.
ನೀವು ಯಾವ ಒಂದು ರೈಸ್ ಐಟಮ್ ಹೇಳಿ.
ನಿಂಗೇನು ಬೇಕಮ್ಮ? ಇದೇನು ಹೆಂಗ್ ಕೇಳ್ತಾ ಇಲ್ಲ ತಿನ್ನಕ್ಕೆ?
ರೈಸ್ ಐಟಮ್ ಹೇಳಿ ನೀವು.
ರೈಸ್ ಐಟಮ್ ಏನು ಬೇಕು ಹೇಳು.
ವೇದು ವೇದು, ಇವತ್ತು ಎಲ್ಲಿಗೆ ಬಂದಿದ್ಯಾ?
ನೋಡಿ, ಇಲ್ಲ ಐತೆ ರೈಸ್ ಐಟಮ್, ಇಲ್ಲೂ ಐತೆ, ಇಲ್ಲೂ ಐತೆ.
ಎಲ್ಲಿಗೆ ಬಂದಿದ್ಯಾ ಇವತ್ತು?
ಗೀ ರೈಸು ಮತ್ತು ಜೀರಾ ಫ್ರೈಡ್ ರೈಸು, ಅದೇ ಪನ್ನೀರ್ದು veg fried rice, veg.
ಎಲ್ಲಿಗೆ ಬಂದಿದ್ಯಾ? ಇಲ್ಲಿಗಂದ್ರೆ ಎಲ್ಲಿಗೆ? ಊಟ ಮಾಡೋಕ್ಕೆ.
ಇದು ಚೆನ್ನಾಗಿರುತ್ತೆ.
ಇದು ಜಿಂಜರ್, ವೆಜ್ ಜಿಂಜರ್.
ಇವರೆಲ್ಲ ಚರ್ಚೆ ಮಾಡೋದ್ರಲ್ಲೇ ಆಗಾಗೈತೆ. ಇಲ್ಲಿ ಬಂದು 10 ನಿಮಿಷ ಆಯಿತು, ಇನ್ನೂ ಚರ್ಚೆ ಮಾಡ್ತಾವ್ರೆ.
ಇನ್ನೊಂದು ಇದೊಂದು, ಇದು ಚೆನ್ನಾಗಿರುತ್ತೆ.
ಇದು ಹೈದ್ರಾಬಾದ್ ಬಿರಿಯಾನಿ. ಹೈದ್ರಾಬಾದ್ ಬಿರಿಯಾನಿ ಒಂದು.
ಹೈದ್ರಾಬಾದು ಮೊಗಲಾಯಿ ಬಿರಿಯಾನಿ, ಇವೆರಡೂ ಚೆನ್ನಾಗಿರುತ್ತೆ.
ಹೈದ್ರಾಬಾದ್ ಬಿರಿಯಾನಿ ಒಂದು, ಮಶ್ರೂಮ್ ಚಿಲ್ಲಿ ಇದೊಂದು. ಆಮೇಲೆ ನಿಂಗೇನು ಬೇಕಮ್ಮ? ಇಬ್ಬರದಾದ್ರು ಆಯ್ತು.
ಇಬ್ರಿಗೂ ಒಂದೊಂದ, ಎಲ್ಲರಿಗೂ ತಾನೇ? ನಾವಿನ್
ಏ ಅಲ್ಲ, ಈಗ ಇದರಲ್ಲಿ ಮಶ್ರೂಮ್ ಚಿಲ್ಲಿ ಹೇಳೋರಲ್ವಾ, ಸುಮ್ಮನೆ ವೆರೈಟಿ ವೆರೈಟಿ ಇರಲಿ, ಒಂದೇ ಥರ ಬೇಡ ಅಂತ ಅವ್ರು ಹೇಳಿದ್ದು.
ನನಗೆ
ಇವರು ರೈಸ್ ಐಟಮ್ ಹೇಳೋರು, ಇವರು ಚಿಲ್ಲಿ ಐಟಮ್. ನಾವು ಬೇರೆ ಹೇಳು ಅಂತ ನೀನು ಅದನ್ನೇ ಹೇಳ್ಬಿಟ್ರೆ ಮತ್ತೆ.
ತೆಗಿ ಇರೋದೇ ಅದು. ಏನು ಹೇಳಿ, ಇನ್ನೆಲ್ಲ ಚಾಟ್ಸು ಸೌತ್ ಇಂಡಿಯನ್.
ಆಯ್ತು, ವೇಟ್ ನೋಡೋಣ, ನೋಡಿ ಟೇಸ್ಟ್ ನೋಡೋಣ. ಆಮೇಲೆ ಬೇಕು ಅಂದ್ರೆ ಅದೇ ಬೇಕು ಅಂತ.
ಎರಡು ಐಟಮ್ ಫೈನಲ್ ಆಗಿದೆ, ಮಶ್ರೂಮ್ ಚಿಲ್ಲಿ, ಮೊಗಲಾಯಿ ಬಿರಿಯಾನಿ.
ಮಗ್ಳು ಬಿರಿಯಾನಿ ಅಲ್ಲ, ಹೈದ್ರಾಬಾದ್ ಬಿರಿಯಾನಿ ಅಲ್ವಾ? ಯಾವುದು?
ಅವರು ಮೊಗ್ಲದ ಬಿರಿಯಾನಿ ತಿಂದಿಲ್ಲ ಅಂತ.
ಅಲ್ಲ, ಅದು ತಿಂದಿಲ್ಲ ಯಾವಾಗಲೂ.
ಓ ಹಂಗ, ಆಯ್ತು.
ಫಸ್ಟ್ ಅವೆರಡು ಹೇಳಿ ಜಾನು, ನೋಡೋಣ.
ಆ ಟೇಸ್ಟ್ ಬೇಕು ಅಂದ್ರೆ ನೋಡ್ಬಿಡ್ತಾಳಂತ ಅವೆರಡು ಹೇಳಿ.
ಸೂಪ್ ಏನಾದ್ರು ಬೇಕಾ? ಸೂಪ್ ಏನಾದ್ರು ಬೇಕಾ?
ಸೂಪರ್ ಬೇಡ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.
ಮಶ್ರೂಮ್ ಚಿಲ್ಲಿ, ಮೊಗಲಾಯಿ ಬಿರಿಯಾನಿ.
ನೋಡಿ, ನಾನು ಹೇಳ್ದಂಗೆ ಹೇಳ್ಬೇಕು. ಪ್ಲೇಟ್ನ ಒರೆಸ್ಕೋಬೇಕು ಟಿಶ್ಯೂಲಿ.
ಹಾಯ್ ಫ್ರೆಂಡ್ಸ್, ಪ್ಲೇಟ್ನ ಒರೆಸ್ತಾ ಇದ್ದೀನಿ ನಾನೀಗ.
ಪ್ಲೇಟ್ನ ಟಿಶ್ಯೂ ಒರೆಸ್ಕೊಳ್ಳಿ ಹೇಳು.
ಹಾಗೆ ಸ್ಪೂನ್ ಇಸ್ಕೋತಾ ಇದ್ದೀನಿ.
ಚಿಕ್ಕದ್ ಕೊಡ್ರಿ ಅವನಿಗೆ. ಸ್ಪೂನ್ ಬಂತು, ಇವಾಗ ಸ್ಟೇಟಸ್ ಬರುತ್ತೆ. ಹೇಳು.
ಮ್ಯಾಗಿ ಮ್ಯಾಗಿ.
ಮ್ಯಾಗಿ ಎಲ್ಲ ಸ್ಟೇಟಸ್ ಬರುತ್ತೆ. ಎಲ್ಲರಿಗೂ ಒಂದೊಂದು ಕೊಡೋಣ. ಅಮ್ಮಂಗೆ ಕೊಡು.
ಮ್ಯಾಗಿ ಮ್ಯಾಗಿ ಮ್ಯಾಗಿ.
ನನಗಿದು ಒಂದು ನಮ್ಮ ಮನೆಯವ್ರು ನನಗೆ ತಿನ್ನಿಸ್ತಾರೆ ಇವತ್ತು, ಅಲ್ವ ರೀ?
ಇವ್ರಿಗೆ.
ಇವ್ರಿಗೆ ಇಲ್ಲಿದೆ.
ಎಲ್ಲರಿಗೂ ಆಯಿತು.
ಅಲ್ವ ರೀ?
ಬನ್ನಿ ನೀವು ಊಟ ಮಾಡಿ ಬನ್ನಿ ಹೇಳು
ಇವತ್ತೆಲ್ಲ ನೀವೇ ತಿನ್ನಿಸಿ, ನಾವು ಈ ಪ್ಲೇಟೇ ಬೇಡ, ಎತ್ತಿಟ್ಬಿಡ್ತೀನಿ.
ಆಯ್ತು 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 ಆಯ್ತು
ಅವ್ರಿಗೆ. ನೀವು ಬನ್ನಿ ಅನ್ನು.
ಆಯ್ತು ಆಯ್ತು ಆಯ್ತು.
ನೀವು ಬನ್ನಿ ಊಟ ಮಾಡಿ ಬನ್ನಿ.
ನೀವು ಬನ್ನಿ ಊಟಡಿ.
ಊಟ ಎಲ್ಲರೂ ಬನ್ನಿ ಊಟ ಮಾಡಿ.
ಸ್ಟಾಪ್ ಮಾಡ್ರಿ.
ಎಲ್ಲರೂ ಬನ್ನಿ ಊಟ ಮಾಡಿ.
ಎಲ್ಲರೂ ಬನ್ನಿ ಊಟ ಮಾಡಿ.
ನಿದ್ದೆ ಮಾಡಿ.
ನಿದ್ದೆ ಮಾಡಿ.
ಮಲ್ಕೊಬಿಟ್ಟೆ.
ನಾನು ಯಾಕೆ
ಹಸಿರು ತರಕಾರಿಯನ್ನು ಮೊದಲು ತಗೋಬೇಕು.
ಕ್ಯಾಲ್ಸಿಯಂ ಬರುತ್ತೆ, ಹಸಿ ತರಕಾರಿ ತಿನ್ನೋದ್ರಿಂದ ಕ್ಯಾಲ್ಸಿಯಂ ಹೆಚ್ಚುತ್ತದೆ ಅಂತ ಹೇಳಿ.
ನಂಗೆ ಬೇಡ.
ಮತ್ತೊಂದು ಇದು ತಿರುಗಿಸು ಅದನ್ನ ಹಂಗೆ.
ಹಲೋ.
ಅಣ್ಣ ತಿರುಗಿ ಬರುತ್ತೆ.
ತಿರ್ಗಿಸಿ ತಿರ್ಗಿಸಿ.
ನಾರ್ತಲ್ಲಿ ಸೂಪು, ಪಾಪಡ, ಎರಡು ರೋಟಿ, ಮೂರು ಥರ ಕರಿ, ಒಂದು ಬಿರಿಯಾನಿ, ಒಂದು curd rice, ಒಂದು sweet.
Super.
Super.
Okay sir.
Serve ಮಾಡೋದು ವಿಡಿಯೋ
ಹಾಕೊಡೋಣ ನಾರ್ತ್.
ಬೇಕೇನು?
ತಗೋಣ ನಾನು ತಗೋ.
ತಗೋ, ಒಂದು ತಗೋ, ನನಗೆ ಬೇಡ.
ನಿಮಗೆ
ಹೊಟ್ಟೆ ತುಂಬುತ್ತೆ, ಇಬ್ಬರಿಗಾಗುತ್ತೆ. ಇಷ್ಟು ಜೊತೆಗೆ ಒಂದು ಮೀಲ್ಸ್, ಫುಲ್ ಮೀಲ್ಸ್ ತಗೊಂಡ್ರೆ ಇಬ್ಬರಿಗಾಗುತ್ತೆ.
ಯಾವುದು? ಎರಡು ಮೀಲ್ಸ್ ತಗೊಳ್ಳೋಣ. ನೀವಿಬ್ಬರು ಅಂತೀನಿ, ನಾವಿಬ್ಬರು ಅಂತೀನಿ.
ನಂಗೆ ಬೇಡ.
ಯಾಕೆ ಬೇಡ?
ಸರಿನಾ ಅಣ್ಣ?
ನಂಗೆ ಊಟ ಬೇಡ.
ಎರಡು.
The north high.
ನಂಗೆ ಊಟ ಮಾಡಲ್ಲ. ಬೇಡ ಬೇಡ.
ಇವಾಗ ಬೇರೆ ದುಡ್ಕೊಂಡು ಹೋದರೆ ಮುಚ್ಚೋಗ್ಬಿಡುತ್ತೆ.
ಊಟ ಇಲ್ಲ, ಬೇಡ ಬೇಡ. ಹಾಂ, ಬೇಡ.
ತಿನ್ನಬೇಕು ನೀನು.
ಬೇಡ, ಇಲ್ಲ.
ಏನಕ್ಕೆ ಬೇಡ?
ಟುಂಕ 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 ಟುಂಕ.
ತಿನ್ನಲೇಬೇಕು ನೀನು.
ಸೂಪರ್ ಇದೆಯಾ? ಹೇಳ್ರಿ ಹೆಂಗೈತೆ ಅಂತ.
ನನ್ನ ವೀಡಿಯೋ ಮಾಡ್ಕೊಡೋರು ಯಾರೂ ಇಲ್ಲವೇ ಇಲ್ಲ, ನಾವೇ ಮಾಡ್ಕೋಬೇಕು.
ಅದಕ್ಕೆ ಸೆಲ್ಫ್ ವಿಡಿಯೋ ಮಾಡ್ಕೊತಾ ಇದ್ದೀನಿ.
ನೋಡ್ಕೊಂಡಿದ್ದೆ ಈಗ ಮನೆ ಮಾಡೋಕ್ಕೆ.
ಹ್ಞೂ ಸರ್, ಚೆನ್ನಾಗಿದೆಯಾ ಸರ್? ಈ ಥರನೇ ಬೇಕಾ ನಿಮಗೆ?
ನೆಕ್ಸ್ಟ್ ಟೈಮಿಂದ
ಪಾಪಡ್ ಕೊಡಿ.
ನೀವು ಕುಡೀರಾ? ಹೋಲಿ ಬಿಡು, ಬೇಡ ಬಿಡು.
This one hacks.
ಮಾಡಿರ್ತಲ್ಲ ನಮ್ಮ ಮನೆಯವ್ರು, ಅದಕ್ಕೆ ಅಂತಿದ್ರು ಅವ್ರು ಮಾಡಿರೋ ಅವ್ರ ಟೇಸ್ಟ್ ನೋಡ್ಕೊಂಡು.
ನಂಗೇನು ಗೊತ್ತು ಇವ್ರು ಮಾಡಿರ್ತಾರೆ ಅಂತ.
ಬೇರೆ ಯಾರು ಬಂದಿದ್ದಾರೆ? ಹೋಗ್ತಾ ಇದ್ದಾರೆ.
ಹಾಂ, ಏನು?
ಇಲ್ಲಿ ಕರ್ಕೊ ಬಂದಿದ್ದಾರೆ ಏನು?
ನಿಮ್ ತೆಗಿತಾವಳ್ರಿ ಹಿಂದೆಯಿಂದ.
ವೇದು, ವೇದು.
ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ ಕೇಳು.
ಹಾಯ್ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ಯಾ?
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹೇಳು.
ನಮ್ದು ಹೇಳು.
ನಮ್ಮ ಅತ್ತೆ ಚಾನಲ್ನ, ಅತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ನನ್ ತಪ್ಪೆ ಮಾಡಿ. ಅತ್ತೆ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
Thank you.
Thank you.
ಎಲ್ಲರೂ ಮಲ್ಕೊಳ್ಳಿ.
ಎಲ್ಲರೂ
ಬಾಯ್ ಬಾಯ್.
Good night.
Bye.
ಈ ಕಡೆ ನೋಡು.
Good night.
ಹಾಂ.